ಮಹಾಮಳೆಗೆ bengaluru ಬೆಚ್ಚಿ ಬಿದ್ದಿದೆ. ಈಗ ಸಿಟಿ ರೌಂಡ್ಸ್ಗೆ ಸಜ್ಜಾಗಿದ್ದಾರೆ ಸಿಎಂ ಹಾಗೆ ಡಿಸಿಎಂ. ನಿನ್ನೆ ರಾತ್ರಿ ಸುರಿದಂತಹ ಭಾರೀ ಮಳೆಯಿಂದಾಗಿ bengaluru ಬೆಚ್ಚಿ ಬಿದ್ದಿದೆ. ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ ಬೆಂಗಳೂರಲ್ಲಿ. ಸಿಟಿ ರೌಂಡ್ಸ್ಗೆ ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸಜ್ಜಾಗಿದ್ದಾರೆ. ಮಳೆ ಹಾನಿಗೊಳಗಾದಂತಹ ಪ್ರದೇಶಗಳಿಗೆ ಭೇಟಿ ನೀಡಲಿದ್ದಾರೆ. ನಾಲ್ಕು ಗಂಟೆಗೆ ಸಿಎಂ ಹಾಗೆ ಡಿಸಿಎಂ bengaluru ರೌಂಡ್ಸ್ ಮಾಡ್ತಾರೆ. ಬೆಂಗಳೂರಿನ ಹಲವು ಏರಿಯಾಗಳಿಗೆ ಭೇಟಿ ನೀಡಲಿದ್ದಾರೆ. ಸಿಎಂ ಡಿಸಿಎಂ ಮಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡ್ತಾರೆ. Manyata tech park, Sai layout, Ejipura, H S R layout, silk board ಎಲ್ಲ ಭಾಗಗಳಿಗೆ ಸಹ ಭೇಟಿ ನೀಡ್ತಾರೆ ಸಿಎಂ ಹಾಗೂ ಡಿಸಿಎಂ. ಸಂತ್ರಸ್ತರ ಸಮಸ್ಯೆಯನ್ನ ಅಲ್ಲಿ ಸಿಎಂ ಹಾಗೆ ಡಿಸಿಎಂ ಆಲಿಸಲಿದ್ದಾರೆ. ಯಾವ ರೀತಿ ಸಮಸ್ಯೆ ಆಗತ್ತೆ ಮಳೆ ಬಂದಂತಹ ಸಂದರ್ಭದಲ್ಲಿ ಅಂತ ಈ ಎಲ್ಲಾ ಏರಿಯಾಗಳಿಗೆ ಹೋಗಿ ಸಂತ್ರಸ್ತರಿಂದ ಮಾಹಿತಿಯನ್ನ ಪಡೆದುಕೊಳ್ತಾರೆ. ಸಾಯಿ ಲೇಔಟ್, ಸಿಲ್ಕ್ ಬೋರ್ಡ್ ಎಲ್ಲ ಭಾಗಕ್ಕೂ ಸಹ ಸಿಎಂ ಹಾಗೆ ಡಿಸಿಎಂ ಭೇಟಿ ಕೊಡಲಿದ್ದಾರೆ. ಎಸ್, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ನಿನ್ನೆ ಸುರಿದಂತಹ ಮಳೆಯಿಂದಾಗಿ ಎಲ್ಲೆಲ್ಲಿ ಯಾವ್ಯಾವ ರೀತಿ ಅವಾಂತರ ಸೃಷ್ಟಿಯಾಗಿದೆ ಅಂತ. ಸಾಯಿ ಲೇಔಟ್ನಲ್ಲಿ ಸಂಪೂರ್ಣವಾಗಿ ನೀರು, ರಸ್ತೆಯೆಲ್ಲ ಈ ರೀತಿಯಾಗಿ ನೀರು. ಅಲ್ಲಿನ ಜನ ಅಂತೂ ಆತಂಕದಲ್ಲೇ ಇದ್ರು. ಮನೆಯೊಳಗೆಲ್ಲ ನೀರು ಹೋಗಿದೆ ಸಾಯಿ ಲೇಔಟ್ನಲ್ಲಿ. ಇನ್ನು ಸಿಲ್ಕ್ ಬೋರ್ಡ್ನ ಪರಿಸ್ಥಿತಿ ಹೇಗಾಗಿದೆ ನೋಡ್ತಾ ಇದ್ದೀರಾ. ಫ್ಲೈಓವರ್ ಕೆಳಗೆಲ್ಲ ನೀರು ತುಂಬಿಕೊಂಡಿತ್ತು. ಸದ್ಯಕ್ಕೀಗ ಅದನ್ನ ಕ್ಲಿಯರ್ ಮಾಡುವಂತಹ ಕೆಲಸ ಆಗ್ತಾ ಇದೆ. ಇನ್ನು ಹೆಣ್ಣೂರಿನಲ್ಲೂ ಸಹ ಅದೇ ಸ್ಥಿತಿ, ರಸ್ತೆ ತುಂಬೆಲ್ಲ ನೀರೋ ನೀರು. ನೆಲಮಂಗಲ, ಬಾಬುಸಾಪಾಳ್ಯ, ಯಲಹಂಕ, ಶಾಂತಿನಗರ ಹಾಗೆ ಈಜಿಪುರದ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಸಾಕಷ್ಟು ವಾಹನಗಳಿಗೆ ಹಾನಿಯಾಗಿದೆ, ಸಾಕಷ್ಟು ಮನೆ ಒಳಗೆ ನೀರು ನುಗ್ಗಿದೆ. ಎಸ್, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ ಒಂದ್ ಕಡೆ ಯಾವ ರೀತಿಯಾದಂತಹ ಅವಾಂತರ ಆಗಿದೆ ಅಂತ. ಸಿಎಂ ಸಿದ್ದರಾಮಯ್ಯ ಅವರು ಇವತ್ತು ಅವಾಂತರ ಸೃಷ್ಟಿಯಾಗಿದೆಯಲ್ಲ ಮಳೆಯಿಂದ ಆ ಎಲ್ಲ ಪ್ರದೇಶಗಳಿಗೆ ಭೇಟಿ ನೀಡಲಿದ್ದಾರೆ. ಅಲ್ಲಿ ಯಾರೆಲ್ಲ ಸಮಸ್ಯೆ ಅನುಭವಿಸಿದ್ದಾರೆ ಆ ಸಂತ್ರಸ್ತರನ್ನ ಮಾತನಾಡಿಸ್ತಾರೆ. ಸಮಸ್ಯೆ ಹೇಗಾಗ್ತಾ ಇದೆ, ಅದಕ್ಕೆ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಸಹ ಇವತ್ತು ನಿರ್ಧಾರ ಕೈಗೊಳ್ತಾರೆ ಅಂತ ಕಾಣಿಸುತ್ತೆ. ಅಂದ್ರೆ ಪ್ರತಿ ವರ್ಷ ಮಳೆ ಬಂದಂತಹ ಸಂದರ್ಭದಲ್ಲಿ ಇದೇ ಪರಿಸ್ಥಿತಿ ಅಂತ ಅಲ್ಲಿನ ಜನ ಹೇಳ್ತಾ ಇದ್ರು. ಬೆಂಗಳೂರಿನ ನಾನಾ ಭಾಗಗಳಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿ. ಎಲ್ಲಿ ನೋಡಿದ್ರು ನೀರು, ಮನೆ ಒಳಗೂ ನೀರು, ಹೊರಗೂ ನೀರು, ಮನೆ ಒಳಗೂ ಇರೋಕ್ಕಾಗ್ತಾ ಇಲ್ಲ. ಚರಂಡಿ ನೀರು ನೇರವಾಗಿ ಮನೆ ಒಳಗೆ ಬರುತ್ತೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ನಾವು ಹೇಳೋಷ್ಟು ಹೇಳಿದೀವಿ, ಆದ್ರೆ ಯಾರೂ ಸಹ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಜನ ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ ಬಿಬಿಎಂಪಿ ಹಾಗೆ ಸರ್ಕಾರದ ವಿರುದ್ಧ. ಇದರ ಮಧ್ಯೆ ಈಗ ಸಿಎಂ ಹಾಗೆ ಡಿಸಿಎಂ ಇಬ್ಬರೂ ಸಹ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ಕೊಡಲಿದ್ದಾರೆ. ನಾಲ್ಕು ಗಂಟೆಗೆ, ಸಂಜೆ ನಾಲ್ಕು ಗಂಟೆಗೆ ಹೋಗ್ತಾರೆ ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು. ಈ ಮಳೆ ಹಾನಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಈಗಾಗಲೇ ಟ್ವೀಟ್ ಮಾಡಿದ್ದಾರೆ. ನಾವು ಆದಷ್ಟು ಬೇಗ ಇದಕ್ಕೆ ಶಾಶ್ವತವಾದಂತಹ ಪರಿಹಾರವನ್ನ ಕಂಡುಕೊಡ್ತೀವಿ ಅಂತ. ಅದರ ಬೆನ್ನಲ್ಲೇ ಈಗ ಸಿಟಿ ರೌಂಡ್ಸ್ ಹೊರಟಿದ್ದಾರೆ ಸಂಜೆ ನಾಲ್ಕು ಗಂಟೆಗೆ.
ಇಲ್ಲಿ ಸ್ಥಳೀಯರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಆ, ನಾವು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.